ಅತ್ತೆ, ಎಷ್ಟೊತ್ತಿನಲ್ಲಿ ಬಂದ್ರಿ?
ನಾನು ವಾತರ್ಲೆ ಬಂದೆ ಕಣಪ್ಪ. ಏನು ಎಲ್ಲಿ ಹೊಂಟೋಗಿದ್ದೆ? ರಜೆ ಅಲ್ವಾ ಇವತ್ತು ಭಾನುವಾರ?
ನನಗೆ ಹೊಸ ಕೆಲಸ ಇತ್ತು ಅತ್ತೆ, ಆಫೀಸಲ್ಲಿ ಹೊಸ ಕೆಲಸ ಇತ್ತು, ಹೊಸ ಪೆಂಡಿಂಗ್ ಇತ್ತು, ಅದು ಮುಗಿಸ್ಬಿಟ್ಟು ಬರೋದಂತ ಹೋಗಿದೆ. ಅಮ್ಮ, ಏನಾದ್ರು ಮಾಡಿವ್ರಿ? ಏನು ಸ್ಪೆಷಲ್ ಮಾಡಿದಿ?
ಅಯ್ಯೋ, ಅಪ್ಪ ಮನೆಗೆ ಬಂದಿಲ್ಲ ಕಣಪ್ಪ, ವಾತಾರೆ ಹೊಲ್ತಕ್ಕೆ ಹೋಗಿರೋದು, ಇನ್ನು ಬಂದೇ ಇಲ್ಲ. ಏನಾರು ಮಾಡದ ಅಂದರೆ ನೀನೇ ತಕೊಬರೋಗು ಏನಾರೇ.
ಸರಿ ಆಯಿತು, ತಗೊಬತ್ತೀನಿ, ಕಾರ್ ಆಡಿಸ್ಕೊ. ಮಟನ್ ಕುಯ್ತವ್ರಿ ತರೋಣ?
ಅಯ್ಯೋ ನೋಡು, ಚೆನ್ನಾಗಿದ್ರೆ ತಕಬ, ಇಲ್ಲಾಂದ್ರೆ ಚಿಕನ್ನೇ ತಕಬ.
ಮಟನ್ ತತ್ತೀನಿ ಬಿಡು.
ಅಯ್ಯೋ, ಯಾವ ಮಟನ್ ಬೇಡ, ಚಿಕನ್ ಬೇಡ, ಸುಮ್ಕಿರ್ ಮಗ, ನನಗೆ ಯಾವುದು ಬೇಡ, ಸುಮ್ಮನಿರ ಆಯಿತು.
ಅದೇ ಕತೆ, ಏನು ನೀವು ಒಬ್ಬರೇ ಉಣ್ಕೊತಿದ್ರ ಸುಮ್ಕಿರಿ, ಭಾನುವಾರ ಅಲ್ವಾ, ಹೆಂಗೂ ಮಾಡಬೇಕಲ್ಲ.
ಅಯ್ಯೋ, ಏನಾರು ಮಾಡಿವ್ರಿ. ಅಲ್ಲ ಕಣಪ್ಪ, ನೋಡು, ನನ್ನ ಬಗ್ಗೆ ನಿನ್ಗೆ ಹೆಂಗೆ ಅನ್ಸೋದು?
ಇದೇ ಕತೆ, ಏನೆಲ್ಲ ಕೇಳ್ತಾ ಇದ್ದೀರಿಲ್ಲ ಪಾಪ, ನೀವು ನಮ್ಮ ತಾಯಿ ಸಮಾನ, ಚಿಕ್ಕದ್ರಿಂದನೂ ಅಷ್ಟು ಪ್ರೀತಿಯಿಂದ ಸಾಕಿದಿರಿ ನೀವು. ನಿಮ್ಮ ಬಗ್ಗೆ ನಾವು ಏನು ಹೇಳವ? ನೀವು ಹಿಂಗೆ ಕೇಳೋ ನಾನು ಏನಂತ ಹೇಳನೆ?
ಮಗ, ನನ್ನ ತಾಯಿ ಅಂತಂದೆ, ಅದಕ್ಕೋಸ್ಕರವೇ ನಾನು ಒಂದು ಏನೋ ಒಂದು ಕೇಳಬೇಕು ಕಣ್ಮಗ. ನಮ್ಮ ಅತ್ತೆ ಹಿಂಗಂದ್ಲಲ್ಲ, ಹಿಂಗೆ ಕೇಳಿದ್ಲಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂದರೆ ನಾನು ಕೇಳ್ತೀನಿ.
ಅದೇನು ಕೇಳ್ರತೆ, ಅದೇನು ಕೇಳಿ.
ಅಲ್ಲ ಕಣ್ಮಗ, ಪಪ್ಪ ನೋಡು, ಅವಳು ಒಂದು ಜಂಜೀವ ಅಲ್ವ ಮಗ. ಹಾಂ, ಯಾಕಂಗೆ ಅಡುಗೆ ಈಗ ನಿನ್ನಿಂದ ಸಮಸ್ಯೆ ಅಂತ ಗೊತ್ತಾದ್ಮೇಲೆ ಅವಳಿಗೆ ಶಿಕ್ಷೆ ಕೊಡೋದು ಯಾವ ಥರ ಸರಿ ಮಗ? ಯಾಕಂಗೆ ನೀನು ವಿದ್ಯೆವಂತ, ಏನು ನಮ್ಮಂಗೆ ಮೂಡಾತ್ಮನ ಎಬ್ಬೆಟ ನೀನು, ನಿನಗೆ ಗೊತ್ತಾಗಕ್ಕಿಲ್ಲ ಕಣಪ್ಪ ಅನ್ನಕ್ಕೆ. ನಿನಗೆ ದೇಶ ಹೆಂಗದೆ, ಪ್ರಪಂಚ ಹೆಂಗದೆ ಅಂತ ಗೊತ್ತು. ನನ್ನ ಗಂಡನೇ ದೇವರು ಅಂದ್ಕೊಂಡು ಹೆಣ್ಣು ಹಂಗೆ ಭಂಗ ಮಾಡ್ಕೊಂಡು ಹೋಯ್ತಾ ಇದೆ. ಗಂಡಿಂದ ಮಕ್ಕಳಾಗ್ದವರು ಸಿಕ್ಕಿಲ್ಲ. ನನ್ನ ಗಂಡನೇ ನನ್ನ ದೇವರು ಅಂದ್ಕೊಂಡು ಇಲ್ಲಿ ಗಂಟು ಬೇರೆಯವರಾಗಿದ್ರೆ, ಕಿತ್ತೋಗಿರೋರಾಗಿದ್ರೆ ಏನು ಮಾಡೋರು ಹೇಳು? ಅಯ್ಯನ್ ಸವಾಸವೇ ಬೇಡ ಅಂತ ಬಿಟ್ಬಿಟ್ಟು ಹೊಂಟೋಗೋರು ಕಣ್ಮಗ, ಬಿಟ್ಬಿಟ್ಟು ಹೋಗೋರು. ನೀನು ಇದೇನೋ ಮತ್ತೆ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಇವತ್ತಿನ ಪ್ರಪಂಚ ಕುಲ್ಲಿಗೆಟ್ಟೋಗದೆ ಕಣ್ಮಗ. ಇನ್ನೇನದಕ್ಕೆ ಅಯ್ಯೋ ಟಿವಿಲಿ ಎದ್ದ ಬಿದ್ದ ನೋಡ್ತಾನೆ ಇಲ್ವವ್ವ, ಯಾವ್ಯಾವ ಥರದಲ್ಲಿ ನಡೀತಾದೆ ಅಂದ್ಬಿಟ್ಟು ಪ್ರಪಂಚನೇ ಅದ್ಗೆಟ್ಟೋ ಕುಂತದೆ. ಅಂಥದ್ರಲ್ಲಿ ನಮ್ಮ ಸೊಸೆರೇ ಎಷ್ಟೋ ವಾಸಿ ಅನ್ಬೇಕು ಕನತ್ಕೆ. ಯಾವ್ಯಾವ ಥರ ಪ್ರಪಂಚದಲ್ಲಿ ನಡೀತಾ ಇದೆ ಅಂತ ಗೊತ್ತು ತಾನೆ ನಿನಗೆ? ಅಂಥದ್ರಲ್ಲಿ ಇಷ್ಟೆಲ್ಲ ಅಯ್ಯೋ ನನ್ನ ಗಂಡನೇ ನಂಗೆ ದೇವರು, ಮಕ್ಳಿಲ್ದರು ಸಿಕ್ಕಿಲ್ಲ ಅನ್ಕೊಂಡು ಅವಳು ಕಾಲ ಕಳೀತಾ ಅವಳ್ತಾನೆ. ಈಗ ಇಲ್ಲಿ ಗಂಟ್ಲುವೇ ನೀವೇನೋ ಹಾಸ್ಪಿಟ್ಲು ಪಾಸ್ಪಿಟ್ಲು ತೋರಿಲ್ಲ ಅನ್ನಂಗಿಲ್ಲ, ಈಗೆಲ್ಲ ತೋರಾಗದೆ. ಈಗ ನಿನ್ನಿಂದ ಸಮಸ್ಯೆ ಅಂತ ಅಂದಮೇಲೆ ನೀನು ಪರಿಹಾರ ಮಾಡ್ಕೋಬೇಕಾದ್ದು ಧರ್ಮ ಅಲ್ವಪ್ಪ?
ನಾನು ಏನತ್ತೆ ಮಾಡನೆ, ನಾನು ಏನು ಮಾಡನೆ ಹೇಳಿ? ನೀವು ಕುಟ್ ಮುಚ್ಕೊಂಡೇನು ಆ ಮಾತ್ರೆ ಕುಡಿದ್ರೆ ಮೈಯೆಲ್ಲ ಉರಿತದೆ, ನನಗೆ ಹೆಂಗೆಂಗೋ ಆಯ್ತದೆ. ಅದಕ್ಕೆ ನಾನು ಕುಡಿತಿಲ್ಲ, ನಾನು ಕುಡಿಯೋದು ಬಿಟ್ಟುಟ್ಟಿದ್ದು ಅದಕ್ಕೆ. ನನಗೇನು ಮಕ್ಕಳಾಗಬೇಕು ಅಂತ ನನಗೇನು ಆಸೆ ಇರಕ್ಕಿರತ್ತೆ ಹೇಳ್ತೀರಲ್ಲ ನೀವು. ಆ ಮಾತ್ರೆ ನನಗೆ ಅಡ್ಜಸ್ಟ್ ಆಯ್ತಿಲ್ಲ ನನ್ನ ಬಾಡಿಗೆ. ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಿಲ್ಲ, ಅಮ್ಮನಿಗೂ ಹೇಳಿದ್ರು ಅರ್ಥ ಆಗಿಲ್ಲ, ಅವಳಿಗೆ ಹೇಳಿದ್ರು ಅರ್ಥ ಆಗಿಲ್ಲ. ಆ ಮಾತ್ರೆ ಕುಡಿದ್ಬಿಟ್ಟು ನಾನು ಡ್ಯೂಟಿಗೆ ಹೋದ್ರೆ ಅಲ್ಲಿ ತೂಗುಡಿಕೆ ಬಂದಂಗೆ ಆಯ್ತದೆ, ತಲೆ ಸುತ್ತಂಗೆ ಆಯ್ತದೆ, ಸುಸ್ತಾಯ್ತದೆ. ಒಂದು 2-3 ಸತಿ ಅಲ್ಲಿ ಆಫೀಸಲ್ಲಿ ತಲೆ ಸುತ್ತ ಬಿದ್ದೋಗಿವ್ನಿ. ನನ್ನ ಕಷ್ಟ ನಾನು ಯಾರಿಗೆ ಹೇಳನೆ? ಇವರು ಮಾತ್ರೆ ಕುಡಿನಿಲ್ಲ, ಮಕ್ಕಳಾಗ್ನಿಲ್ಲ ಅಂತ ಇವ್ರು ಹಿಂಗಂದ್ರೆ ಊಟ ನೋಡಿದ್ರೆ ವಾಂತಿ ಬಂದಂಗೆ ಆಯ್ತದೆ ಕಣತೆ.
ಮಗ, ನನ್ನ ಮಾತು ಕೇಳು ನೀನು, ನನ್ನ ಮಾತು ಕೇಳು ಮಗ. ಇಲ್ಲಿ ಆಯ್ತು, ನೀನು ಸಮಸ್ಯೆ ಅಲ್ವ ಮಗ, ಬಿಡು. ಅದಂತದ್ದು ಇಂಜೆಕ್ಷನ್ ಮಾಡಿಸ್ಕೊಂಡು ಮಕ್ಳಾಗಂಗೆ ಮಾಡಿಸ್ಕೊಳ್ಳಿ ಬಿಡು ಮಗ. ಈಗ ನಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರು ನೆಮ್ಮದಿ ಹಾಳು ಮಾಡೋದ್ರಲ್ಲಿ ಎಷ್ಟು ಅರ್ಥ ಆಯ್ತದೆ ಹೇಳು? ಇವತ್ತು ಅವಳಿಗೆ ಅವ್ರ ಅಕ್ಕ, ಸ್ವಂತ ಅಕ್ಕನೇ ಮಗಿನ ಎತ್ಕೊಳಕ್ ಬಿಡಕ್ಕಿಲ್ಲ ಅಂದಾಗ ಅವಳ ಮನ್ಸಲ್ಲಿ ಎಷ್ಟು ನೋವಿರ್ತದೆ ಅಂತ ನೀನು ಅರ್ಥ ಮಾಡ್ಕೋಬೇಕು ತಾನೆ? ಹಾಂ, ಯಾಕಂಗಂದೀಯ ನೀನು?
ಕುಡಿಯಕ್ಕೆ ಹಾಕಿಲ್ಲ ತಾನೇ, ಬೇಡ. ಅದೆಂಥದ್ದು IVF ಅದೆಂಥದ್ದು ಮಾಡಿಸ್ಕೊಂಡು ಮಕ್ಳಾಗಂಗೆ ಒಪ್ಕೊ ನೀನು. ಅದಕ್ಕೆ ಯಾಕೆ ಬೇಡ ಅಂದೀಯ ನೀನು? ಬೇಡ ಅಂದಿ ಅಂತಲ್ಲ, ಯಾಕಪ್ಪ?
ನನಗೆ ಯಾಕೋ ಮನಸ್ಸು ಒಪ್ತಿಲ್ಲ ಕಣತೆ. ಯಾರಿಗೋ ಊಟ ಮುಕ್ಕಿನ ನಮ್ಮಗಂತ ಹೆಂಗೆ ಅನ್ಕೊಳ್ಳನೆ.
ಈ ಮಾತ ತೆಗ್ದಾಕ್ಬಿಡು ನೀನು. ಬಿಟ್ಬಿಟ್ಟು ಹೋಯ್ತಲ್ಲ, ಡೈವರ್ಸ್ ಕೊಟ್ಬಿಟ್ಟು ಆಗ ಸಿಕ್ಕದ್ಲ ಮರುವದಿ ನಿನಗೆ? ಆಗ ಸಿಕ್ಕದ? ನಾವು ಇವ್ ನಿನ್ನ ಮಕ್ಳೈತೆ ಇಲ್ಲ ಅಂದ್ರೆ ಕೋರ್ಟು ಕೊಡ್ತದೆ, ಒಂದೇ ತಿಂಗ್ಳಿಗೆ ಡೈವರ್ಸ್ ಕೊಟ್ಟು ಕಳಿಸ್ತದೆ. ಅವಳಿಗೆ ಆಸೆ ಆಕಾಂಕ್ಷೆಗಳು ಏನು ಇರಕ್ಕಿಲ್ವ? ಈಗ ನನ್ನ ಮಗ ಬೇಕು ನನಗೆ ಅಂತ ಅವಳಿಗೆ ಆಸೆ ಇರಕ್ಕಿಲ್ವಿಲ್ಲ? ಹೇಳ್ತೀಯಲ್ಲ ತಿರ್ಗವ, ಡೈವರ್ಸ್ ಕೊಟ್ಬಿಟ್ಟು ಹೋದ್ರೆ ನೀನು ಮರುವದಿ ಉಳ್ಕೊಂಡದ. ಇದೆಲ್ಲ ಗುಟ್ನಲ್ಲಿ ಹಾಕೋ ಕೆಲಸ. ಏನೋ ಗುಟ್ನಲ್ಲಿ IVF ಮಾಡಿಸ್ಕೊಳ್ಳಿ ಬಿಡು. ಮಗ ಅಲ್ಲಿ ಅವಳಿಗೆ ಆಸೆ ಇರಕ್ಕಿಲ್ವಾ? ಬಿಡು ಮಗ, ಬೇಡ ಕಣಪ್ಪ, ಬೇಡ. ಹಂಗೆಲ್ಲ ಆಟ ಮಾಡೋದು ಒಳ್ಳೇದಲ್ಲ. ಮಾಡಿಸ್ಕೊಳ್ಳಿ ಬಿಡು. ನೋಡು, ಇಲ್ಲ ಅನಾಥಾಶ್ರಮದಲ್ಲೇ ಒಂದು ಮಗ ತಂದು ಸಾಕಳಿ.
ಬುಡಿ ಬೇಡಕತೆ ಅತ್ತೆ, ಅವು ಅವೆಲ್ಲ ಹೊಂದ್ಕೊಳಕ್ಕಿಲ್ಲ. ಅವಕ್ಕೆಲ್ಲ ಏನೇನೋ ಪ್ರೊಸೀಜರ್ ಅವೆಲ್ಲ ಯಾರು ಓಡಾಡ್ಕೊ ಮಾಡೋರು? ಬೇಡ ಬುಡಿ.
ಅದು ಬೇಡ ಬಿಡು, ಬೇಡ. ಈಗ ಒಂದು ಕೆಲಸ ಮಾಡು, ಮಾಡಿಸು IVFನೇ. ಅದೆಂಥದ್ದು ಮಾಡ್ತಾರಂತಲ್ಲ, ಅಂಥದ್ದು ಮಾಡಿಸ್ಬಿಟ್ಟು ಓ ಇದು ಮಾಡು ಮಗ. ಪಾಪ ಅವಳ ಆಸೆ ಯಾಕಪ್ಪ ಬೇಡ ಅಂದು? ಈಗ ನಿನಗಿರೋ ಪ್ರಾಬ್ಲಮ್ಗೆ ಅವಳು ಯಾಕೆ ಶಿಕ್ಷೆ ಅನ್ಭವಿಸ್ಬೇಕು ಮಗ? ಹೇಳಿ ನೀನೆ. ಈಗ ನಾನು ಹೇಳೋದು, ಈಗ ಅವಳಿನ ಪ್ರಾಬ್ಲಮ್ ಆಗಿದ್ರೆ ನೀನು ಸುಮ್ಮನೆ ಆಗ್ಬಿಡ್ತಿದ್ದ, ಇನ್ನೊಂದು ಮದುವೆ ಆಯ್ತಿತ್ತಾನೆ. ಹಂಗೆ ಎಲ್ಲಾರ್ದು ಒಂದೇ ಥರ ಅನ್ಕೊಂಡು ಯತ್ನೆ ಮಾಡಿದ್ರೆ ಸಂಸಾರ ಹಾಳಾಕಿಲ್ಲ ಕಣ್ ಮಗ. ನಿನ್ನ ಕೈಯಾರ ನೀನೇ ಹಾಳು ಮಾಡ್ಕೋಬೇಡ ಸಂಸಾರವ. ಚಿಂದಂಗೆ ಸಂಸಾರ ಅದೇ. ಒಳ್ಳೆ ಮಗಳು, ಸುಮ್ಮನೆ ಒಪ್ಕೊಂಡು ಮಾಡ್ಸೋಕೆ ಒಪ್ಪಿಗೆ ಕೊಡು. ಇವನು ಅದಕ್ಕೆ ಹಿಂಗೆ ಮೊಂಡ್ತನ ಮಾಡ್ತಾಯಿದ್ರೆ ಅವಳು ಡೈವರ್ಸ್ ಕೊಟ್ಟು ಹೋಯ್ಕೋದಂತೂ ಗ್ಯಾರಂಟಿ. ಅದಕ್ಕೆ ಆವತ್ತೆ ಅವ್ರು ಓನವ್ರ ಅಪ್ಪನ ಬಂದು ಎಚ್ಚರಿಕೆ ಕೊಟ್ಟುಟ್ಟೋಗಾರೆ. ನಾವು ಎಚ್ಚರಿಸ್ಕೊಂಡ್ರೆ ಬಚಾವು, ಇಲ್ಲ ಅಂದರೆ ಏನಂದರು ಅದಕ್ಕೆ ಜನಗಳು? ಏನಂದರು? ಇವನಿಗೆ ಮಕ್ಳಾಯ್ಕಿಲ್ವಂತೆ, ಇವನಿಗೆ ಯೋಗ್ಯತೆ ಇಲ್ವಂತೆ, ತಲ್ಗೋನಂತರ ಮಾತಾಡ್ತಾರೆ. ಹಂಗೆ ಮಾತಾಡಿದಾಗ ಇವನ್ ಗೌರವ ಸಿಕ್ಕೋದು. ಗುಡ್ನಲ್ಲಿ ಮಗ ಆದರೆ ಎಷ್ಟು ಒಳ್ಳೇದು. ಏನು ಎಲ್ಲರಿಗೂ ಸಾರಕ್ಕೆ ಹೋಯ್ತಿದ್ರೆ ಎಲ್ರಿಗೂ ಗೊತ್ತಾಯ್ತಿತ್ತ? ಹಾಂ, ಇವನು ಅರ್ಥ ಮಾಡ್ಕೋಬೇಕಲ್ವತ್ಕೆ ಇವನು ಯಾಕತ್ಕೆ ಹಿಂಗಾಡ ನಿಂಗೆ? ಏ ಬೇಡ ಕಣ್ ಮಗ, ಬೇಡ. ನೋಡು, ಅವಳು ತಾಯ್ತನೋ ಅವಳು ಅನ್ಭವಿಸ್ಬೇಕು ಅಂತ ಅವಳಿಗೂ ಆಸೆ ಇರ್ತದೆ. ಅದನ್ನ ನೀನು ಅರ್ಥ ಮಾಡ್ಕೊ. ಏನು ಮಾಡ್ಬಾರ್ದು ಕೆಲಸ ಮಾಡಕ್ಕೆ ಕೇಳು ಅಂತ ಇದಾವ ನಾವು. ಇದೆಲ್ಲ ಇದ್ದಿದೆ ತಾನೇ. ಎಷ್ಟೋ ಜನಕ್ಕೆ ವರದಾನ ಕಣಪ್ಪ. ಹಂಗೆಲ್ಲ ಇದು ಮಾಡ್ಬೇಡದ ನೀನು. ಬೇಡ ಬೇಡ ನಿಂದ ಅಮ್ಮಯ್ಯ ಅಂತೀನಿ.
ಸರಿ ಬುಡಿ ಅತ್ತೆ, ಆಯಿತು. ಇಷ್ಟೆಲ್ಲ ಹೇಳೋದ್ಮೇಲೆ ಇನ್ನೇನು, ಆಯಿತು, ಮಾಡಿಸ್ಕೊಳ್ಳಿ ಬಿಡಿ, ನಾನೇನು ಬೇಡ ಅನ್ನಕ್ಕಿಲ್ಲ.
ಬೇಡ ಅನ್ನಕ್ಕಿಲ್ಲ, ಗಿಡ ಅನ್ನಕ್ಕಿಲ್ಲ ಅನ್ನೋದಲ್ಲ. ಯಾಕೊಂದು ವಾರದಿಂದ ಮಾತಾಡ್ತಿಲ್ವಂತಲ್ಲ ನೀವು ಗಂಡು ಇರ್ತವೆ.
ಅವಳೇ ಮುನ್ಸ್ಕಟ್ಕೊಂಡಿರೋದು, ನಾನೇನು ಮಾತಾಡನೆ? ಅವಳೇ ಮುನ್ಸ್ಕಟ್ಕೊಂಡು ಕೂತಾಳೆ ಮೂಲಲ್ಲಿ, ನಾನೇನು ಮೇಲ್ ಬಿದ್ದು ಮಾತಾಡ್ಸಕ್ಕೆ ಹೋಗೋಣ?
ತಪ್ಪು ನಿಂದಾಗದಕ್ಕಲ್ಲ, ಅದಕ್ಕೆ ಹಂಗ ಅಂತಾಳೆ. ಮಾಡಕ್ಕೆ ಒಪ್ಕೊಳ್ಳ, IVF ಮಾಡ್ಸಕ್ಕೆ ಒಪ್ಕೊ, ಅವಳೆ ಚೆನ್ನಾಗಿರ್ತಾಳೆ. ನೀನು ಒಳ್ಳೆ ಸರಿಯಾಗಿ ಆಡ್ತೀಯ ನೀನು.
ಸರಿ ಬಿಡಿ, ಆಯಿತು. ಅದೇನು ಬಿಡ್ರತೆ, ಆಯಿತು. ನಿಮ್ಮ ಮಾತು ನಾನು ಮರುವತಿ ಕೊಡ್ತೀನಿ, ಅವಳು ಇಷ್ಟ, ಮಾಡಿಸ್ಕೊಂಡ್ರು ಮಾಡಿಸ್ಕೊಳ್ಳಿ.
ಸರಿ ಆಯಿತು. ಅವಳು ನಾನು ಮುಂದ್ಗಡೆ ಅವಳು ಕುಟ್ಟಿ ಹೇಳ್ಬಿಡು. ನನಗೆ ಸಮಾಧಾನ ಆಯ್ತು. ನಾನು ಊರಿಗೆ ಹೋಗ್ಬೇಕು, ನಾನು ಉಳ್ಕೊಳಕ್ಕಾಗಿಲ್ಲ.
ಗಿರಿ ಹೋಗಿವ್ರಂತೆ.
ಆಸ ಆಸ ಹೇಳ ಮಗ, ಹೇಳು.
ಮಾಡಿಸ್ಕೊಳ್ಳಿ ಬಿಡಿ, ಅದೇನೋ IVF ಮಾಡ್ಸ್ಕೊತೀನಿ ಅಂತ ಅವಳಲ್ಲ, ಮಾಡಿಸ್ಕೊಳ್ಳಿ, ನಂದೇನೋ ಬೆಂದ್ರ ಇಲ್ಲ.
ಸರಿಯವ, ಹೇಳ್ತಾವನೆ ಒಪ್ಕೊಂಡ.
ಸರಿಯಾ? ಏನು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಅಚ್ಚುಕಟ್ಟಾಗಿ ಇರಬೇಕು. ಹ್ಞೂ ಸರಿ ಅತ್ತೆ, ಆಯಿತು. ಸರಿ ಕಲ ಮಗ, ಓಲ ಓಲ ಅತ್ತಿಗೆಗೆ ಏನಾರು ತಕೊಬರೋಲ್ಲ, ಅಡುಗೆ ಮಾಡಿಕ್ತೀನಿ. ಸದಿ ಸುಮ್ಕಿರು, ಏನು ಬೇಡಕನವ. ಈಗ ಬಸ್ ಇದ್ರು ಹೊಂಟೋಗೋಣ. ಅದಕ್ಕೆ ಸುಮ್ ಕೂತ್ಕೊಳ್ಳಿ, ಯಾಕೆ ಹೋದಿರಿ? ಇರಿ, ಒಂದ್ 2 ದಿವಸ ಹೆಂಗೋ ಬಂದಿದ್ದೀರಿ ಅಲ್ಲ, ಬುದ್ಧಿ ಹೇಳಕ್ ಬಂದೀನಿ ಅನ್ಕೊಂಡು ಬಂದಿದ್ದೀರಿ ಅಲ್ಲ, ಇರಿ.
ಸರಿ ಆಯಿತು, ಕಾರಾಡ್ಸ್ಕೊಳ್ಳೆ, ಮಟನ್ ಏನೋ ತತ್ತೀನಿ.
ಹ್ಞೂ ಸರಿ ತರೋಗಿ. ಈ ಸತಿ ಬರೀ ಚರ್ಚರ್ ಮೇಲೆ ತಂದಿದ್ದೀರಿ, ಚೆನ್ನಾಗಿರೋ ತಕೊಬನ್ನಿ ನೋಡ್ಕೊಂಡು.
ಏ ಚೆನ್ನಾಗಿರೋದು ಹಾಕೊಡ್ತದೆ ಕತ್ ಬಿಡವ ಅಣ್ಣ, ಚರ್ಬಿ ಇರಬೇಕು ಕತೆ, ಚರ್ಬಿ ಬೇಕಾಗಿದ್ರೆ ಚಂದ ಕತೆ ಮಟನು.
ಜಾಸ್ತಿ ಚರ್ಬಿ ಆಗಿದ್ದು ಸುಮಾರಾಗಿ ತಕೊಬನ್ನಿ.
ಸರಿ ಆಯಿತು, ತಗೊಬತ್ತೀನಿ, ಹೋಗು ಕಾರಾಡ್ಸ್ಕೋಗು.
ಹೆಂಗ ಕನತ್ಕೆ ನಮ್ಮ ಆತ್ನ ಕೇಳ್ತಿರ್ತಿರ್ವಲ್ಲದಕ್ಕೆ ನಿಮ್ಮ ಆತ್ಗೆ ಹಂಗೆ ಒಪ್ಕೊಂಡ ನೋಡಿ. ಅಯ್ಯೋ ನನಗೆ ಗೊತ್ತಿಲ್ವವ, ನನ್ನ ಅತ್ತಿ ಹೇಳಿದ್ದು. ನಮ್ಮ ಮಕ್ಳುಗಳ ಬುದ್ಧಿ ನಮ್ಗೆ ಗೊತ್ತಿಲ್ವ ಮಗ? ಎಸದು ನೀನು ಏನಾರ ಅನ್ಕೋ, ನಮ್ಮ ಮಾತಿಗೆ ಎಷ್ಟು ಗೌರವ ಕೊಡ್ತಾವಲ್ಲ ಅಷ್ಟಕ್ಕೆ ಖುಷಿ ಆಯ್ತದೆ ಕಣವ. ಓಲಿ ಬಿಡು, ಅದೇನು ಓಡಾಡ್ಕೊಂಡು ಮಾಡ್ಸರ್ಲ, ಮಾಡಿಸ್ಬಿಟ್ಟು ತಗ ಪಾಪ ಹತ್ಕೊಂಡ ಆಗ್ಲಿ. ಹ್ಞೂ ಸರಿ ಕಣತ್ಕೆ ಆಯಿತು. ಹೆಂಗೋ ದೇವ್ರ ದಯದಿಂದ ದೇವ್ರ ನಂಗೆ ಬಂದು ಇವತ್ತು ನಮ್ಮ ಮನೆ ಬೆಳಕು ಮಾಡಂಗೆ ಮುಸಿ ಬುದ್ಧಿ ಹೇಳಿದ್ರಿ. ಅವನು ಈ ಕಾಲಕ್ಕೆ ಒಪ್ತಾನೆ ಅಂತ ಅನ್ಕೊಂಡೈತಿಲ್ಲ ಕಣತ್ಕೆ, ನೀವು ಹೇಳಿದ್ರು ಒಪ್ಕೊಂಡನ ಇಲ್ವೋ ಅಂತಿದೆ. ಅಯ್ಯೋ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಯತ್ನೆ ಮಾಡಕ್ ಹೋಗ್ಬಾರ್ದು ಕಣೆ ಸದಿ, ಯತ್ನೆ ಮಾಡಿದ್ರೆ ಆರೋಗ್ಯ ಹಾಳು ಅಷ್ಟೇ. ಹ್ಞೂ ಸರಿ ಕಣತ್ಕೆ ಆಯಿತು. ಇರಿ, ಒಂಚೂರು ಕಾಯಿ ತುರ್ಕೊಡ್ತೀನಿ ಅವಳಿಗೆ. ಇದು ನಡಿ ನಡಿ, ನಾನು ಈರುಳ್ಳಿ ಬೆಳ್ಳುಳ್ಳಿ ಬಿಡ್ಸ್ಕೊಟ್ಟನು, ತಟ ತಟ ಮಾಡ್ರ ತಗೊಂಡ್ಬಿಟ್ಟು ಹೋಯ್ತೀನಿ. ಈಗ ಒಂದು 6 ಗಂಟೆಗೆ ಬಂದು ಬಸ್ ಬರ್ತದೆ. ಅದೇ ಕತ್ಕೆ. ಓ ನೀವು ಸರಿ ಬಿಡಿ, ಇರಿ ಹೋಗಿವ್ರಂತೆ. ಅಯ್ಯೋ ಇವನು ಹಬ್ಬನಿಗೆ ಹೇಳೋದು ಮುಖ್ಯ ಅಲ್ಲ ಕಣವ, ನನ್ನ ಗಂಡಂಗೆ ಹೇಳ್ಬೇಕು. ದುಡ್ಡು ಕಸ್ಗೆ ಏನು ಮಾಡಾರ ಏನೋ ಒಂಚೂರು ಕುಣ್ಸ್ಕೊಡೋದಕ್ಕೆ ಅವ್ರಿಗೊಂಚೂರು ಹೇಳ್ರದಕ್ಕೆ. ರಾತ್ರಿಗೆ ಬಂದಾಗ ಒಳ್ಳೆ ಮರ್ರು ಅಂತಾನೆ ಕಣಕ್ಕೆ ಅವನಿಗೆ. ಅದೇನು ದುಡ್ಡು ಅವ್ನು ಹೆಣೆನ ಮ್ಯಾಗ ಹಾಕೊಂಡೋದಾನೋ ಏನೋ ಕಾಣೆ. ಅವು ಹುಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣಕ್ಕೆ, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ಕಣಕ್ಕೆ, ನನ್ನ ಜೀವನವೇ ಬೇಜಾರಾಗ್ಬಿಟ್ಟದೆ. ಬರ್ಲಿ, ಅದೇನು ಮಾತಾಡ್ತೀನಿ ಹೋಗು, ತಲೆಗೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.